ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜರ ಚಾತುರ್ಮಾಸ ಭಗವಂತನ ಶ್ರದ್ಧೆಯಿಂದ ಸಾಕ್ಷಾತ್ಕಾರ. ಬದುಕೆಂಬ ಸಂಸಾರ ನಡೆಸುವಾಗ ಭಗವಂತನ ಮೇಲೆ ಸಂಪೂರ್ಣ ಶ್ರದ್ಧೆ ಮತ್ತು ಭಕ್ತಿ ಇಟ್ಟಾಗ ಮಾತ್ರ ಭಗವತ್ ಸಾಕ್ಷಾತ್ಕಾರ ಸಾಧ್ಯ ಅಂತ ಮಹಾಮಂಡಲೇಶ್ವರದ ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ತಾಲೂಕಿನ ಕೋನಳ್ಳಿಯ ಶ್ರೀ ವನದುರ್ಗಾ ದೇವಾಲಯದಲ್ಲಿ ನಡೀತಾ ಇರುವಂತಹ ಚಾತುರ್ಮಾಸ ವ್ರತಾಚರಣೆಯ 40ನೇ ದಿನದ ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಿದ ಶ್ರೀಗಳು, ಭಗವಂತನ ನಾಮಸ್ಮರಣೆ ಮತ್ತು ತ್ಯಾಗ ಮನೋಭಾವದಿಂದ ಮಾಡುವಂಥ ಕೆಲಸಕ್ಕೆ ಭಗವಂತನ ಸಂಪೂರ್ಣ ಅನುಗ್ರಹ ದೊರೆಯುತ್ತದೆ ಅಂತ ತಿಳಿಸಿದ್ರು. ಚಾತುರ್ಮಾಸ ಕಾರ್ಯಕ್ರಮವನ್ನ ಶಿಷ್ಯವರ್ಗ ಮತ್ತು ಗ್ರಾಮಸ್ಥರು ಅತ್ಯಂತ ಶ್ರದ್ಧೆಯಿಂದ ನಿರ್ವಹಿಸಿ ಯಶಸ್ವಿಗೊಳಿಸಿದ್ದಾರೆ ಅಂತ ಶ್ಲಾಘಿಸಿದ್ರು. ಕಾರ್ಯಕ್ರಮವು ನಾಮಧಾರಿ ಸಮಾಜದ ಇತಿಹಾಸದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿಡಬೇಕಾದಂತಹ ದಿನವಾಗಿದೆ. ಇದು ಜಾತಿ ಮತ ಭೇದವಿಲ್ಲದೆ ಎಲ್ಲರನ್ನ ಒಂದೇ ಸೂರಿನಡಿ ತಂದಿದೆ ಅಂತ ಅವರು ಬಣ್ಣಿಸಿದ್ರು. ಈ ಸಂದರ್ಭದಲ್ಲಿ ಕೂಜಳ್ಳಿ ಮತ್ತು ಕೋನಳ್ಳಿ ಗ್ರಾಮಸ್ಥರು, ವಿವಿಧ ಸಮುದಾಯಗಳ ಸಂಘಟನೆಗಳು ಪಾಲ್ಗೊಂಡು ಗುರುಪಾದ ಪೂಜೆಯನ್ನ ಸಲ್ಲಿಸಿದ್ರು. ಕೂಜಳ್ಳಿಯ ವೆಂಕಟೇಶ್ವರ ನಾಮಧಾರಿ ಕ್ಷೇಮಾಭಿವೃದ್ಧಿ ಸಂಘ, ಸಾಗರದ ಬ್ರಹ್ಮಶ್ರೀ ಶ್ರೀ ನಾರಾಯಣ ಗುರು ಬಿಲ್ಲವ ಸಂಘ, ಜಾಲಿ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಸದಸ್ಯರು ಸೇರಿದಂತೆ ಅನೇಕ ಸೇವಾ ಕಾರ್ಯದಲ್ಲಿ ತೊಡಗಿಕೊಂಡಿದ್ರು. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ರಕ್ಷಿತ್ ಶಿವರಾಮ್, ಜಿಲ್ಲಾ ಹಾಲಕ್ಕಿ ಸಮಾಜದ ಅಧ್ಯಕ್ಷ ಡಾಕ್ಟರ್ ಹನುಮಂತಗೌಡ ಬೆಳೆಂಬರ್ ಸೇರಿದಂತೆ ಹಲವು ಗಣ್ಯರು ಕಾರ್ಯಕ್ರಮಕ್ಕೆ ಆಗಮಿಸಿ ಶ್ರೀಗಳ ಆಶೀರ್ವಾದವನ್ನ ಪಡೆದುಕೊಂಡರು. ಪ್ರಭಾಕರ್ ಎನ್ ನಾಯಕ್ ಮತ್ತು ಮಂಜುನಾಥ ಶಿವಪ್ಪ ನಾಯಕ್ರವರು ಗುರು ಸೇವೆಯನ್ನ ಸಲ್ಲಿಸಿದ್ರು. ಈ ದಿನದ ಕಾರ್ಯಕ್ರಮದಲ್ಲಿ ಅನೇಕ ಭಕ್ತಾದಿಗಳು ಸಿಹಿ ತಿಂಡಿಗಳನ್ನ ವಿತರಿಸಿದ್ರು.